ಆ ಡಿವೈನ್ ಪವರ್ ಈಗ ನಿಮ್ಗೂ ಬಂದಿದೆ. ಯಾಕಂದ್ರೆ ರಿಷಬ್ ಶೆಟ್ಟಿ ಅವರು ಎಲ್ಲೆಲ್ಲ ಬಂದು ಯಾವ ಸಿನಿಮಾ ಎಲ್ಲ ಲಾಂಚ್ ಮಾಡಿದ್ರೆ ಎಲ್ಲ ಸೂಪರ್ ಹಿಟ್ ಆಗಿದೆ. ಮೊನ್ನೆ ನೋಡಿದ್ರಲ್ಲ, ಹಾಸ್ಟೆಲ್ ಹುಡುಗರು ಎಷ್ಟು ಸೂಪರ್ ಹಿಟ್ ಆಯ್ತು, ಶೆಟ್ರಿನೇ ಲಾಂಚ್ ಮಾಡಿದ್ದು. ಇವತ್ತು ನಿಮ್ಮ ಸಿನಿಮಾ ಲಾಂಚ್ ಮಾಡಿದ್ದಾರೆ. ನಿಮ್ಮ ಹರಿಪ್ರಿಯ ಅವರು ಗುರುಗೋಸ್ಕರ ಏನೋ ಕಾಣಿಕೆಯನ್ನ ತಗೊಂಡ್ಬಂದಿದ್ದಾರೆ. ಹರಿಪ್ರಿಯ ಅವರೇ,
ಸರ್ಪ್ರೈಸ್ ಗಿಫ್ಟ್ ಇದೆ.
ಗುರು, ನಿಮ್ಮ ಫೇವ್ರೆಟ್.
Thank you.
ನೆನಪಿದ್ಯಾ?
ಏನ್ ಸರ್ ಅದು ಹೇಳೋ ಅಂಥದ್ದೇ ಸರ್ ಅಲ್ವಾ?
ಏನಿಲ್ಲ, ಚಾಕ್ಲೇಟು ಶೂಟಿಂಗ್ ಶೂಟಿಂಗ್ ಆಗ್ಬೇಕಾದ್ರೆ ಇವ್ರ ಹತ್ರ ನಾವು ದಿವಸ ತೊಗೊಳ್ತಾ ಇದ್ವಿ, ಒಂದು ಬಂಡ್ಲು ತೊಗೊಂಬಂದಿದ್ದಾರೆ ಇವತ್ತು. Thank you.
ಅಲ್ಲ, ಎಷ್ಟು ದೊಡ್ಡ ಪ್ಯಾನ್ ಇಂಡಿಯಾ ಸೂಪರ್ ಸ್ಟಾರ್ ಅವ್ರು ನೋಡಿ, ಎಷ್ಟು ಚಿಕ್ಕ ವಿಷಯಗಳನ್ನ ಎಷ್ಟು ಇಷ್ಟಪಟ್ಟು ಅವರು ರುಚಿಸಿ ಚಾಕೋ ಚಾಕಿನ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂದ್ಬಿಟ್ಟು ಅವ್ರು ತಗೊಂಬಂದಿದ್ದಾರೆ.
ನಾನೊಬ್ಬ ಮಾತ್ರ ಅಲ್ಲ, ಇಡೀ ಸೆಟ್ಟು ಇದನ್ನೇ ಮಾಡ್ತಾ ಇದ್ದು. ಲಾಸ್ಟ್ ಲಾಸ್ಟಿಗೆ ಬೇರೆ ಶೆಡ್ಯೂಲು, ಬೇರೆ ಸಿನಿಮಾ ಮುಗಿಸ್ಕೊಂಡು ಬರ್ತಾ ಒಂದು ಬ್ಯಾಗೆಲ್ಲ ಚಾಕ್ಲೇಟ್ ತರ್ತಿದ್ರು ಅವರು.
Super super.
ನಾನು ಆವಾಗ ಸ್ವಲ್ಪ ಡೇಟ್ಸ್ ಏನಾದರೂ ಅಡ್ಜಸ್ಟ್ ಮಾಡಬೇಕು ಅಂದರೆ ಗುರು.
ಸ್ವಲ್ಪ ಚಾಕ್ಲೇಟ್ ಕೊಟ್ಬಿಟ್ಟು ಅಡ್ಜಸ್ಟ್ ಮಾಡಿ ಸರ್ ಡೇಟ್ಸು ಅಂತ.
ಬಟ್ ಮಗುವಿನ ಮನಸ್ಸು ಇ- ಇವತ್ತು ಅವರು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅಂತಂದರೆ ಅವರ ಹಾರ್ಡ್ ವರ್ಕೆ. ಅದು ನಾನು ಕಣ್ಣಾರೆ ಫಸ್ಟ್ ಸಿನಿಮಾಯಿಂದ ನೋಡ್ಕೊಂಬಂದಿದ್ದೀನಿ. ಊಟ ಬೇಡ, ನಿದ್ದೆ ಬೇಡ, ಅಥವಾ ಎಲ್ಲರೂ ಫ್ರೆಂಡ್ಸ್ ಒಟ್ಟಿಗೆ ಕೆಲಸ ಮಾಡ್ತಾ ಇರೋದು. ನಾವೇನೋ ಊನೋ ಕಾರ್ಡ್ಸ್ ಏನೋ ಆಡ್ತಿರ್ತೀವಿ, ಹ್ಞೂ ನೋಡ್ತಾರೆ, ಹೋಗ್ತಾರೆ, ನೀವು ಆಡ್ಕೊಳ್ಳಿ ಅಂತ. ಬ- ಹಗಲು ರಾತ್ರಿ ಅಲ್ಲದೆ ಆವತ್ತಿಂದ ಕಷ್ಟಪಟ್ಟು ಕಷ್ಟಪಟ್ಟು ಒಂದೊಂದು ಹೆಜ್ಜೆ ಬಂದು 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 ನಮ್ಮೆಲ್ಲರನ್ನೂ ಪ್ರೌಡಾಗಿ ಫೀಲ್ ಮಾಡಿಸಿದ್ದೀರಾ.
Thank you, thank you Guru.
Keep keep making us feel proud.
Thank you, thank you,
ನೀವು ಇನ್ನೂ ಹೆಚ್ಚು ದೊಡ್ಡ ಎತ್ತರಕ್ಕೆ ನೀವು ಬೆಳಿಬೇಕು.
thank you, thank you so much.
ಎಲ್ಲರಿಗೂ ಮಾದರಿ ಆಗಿರಬೇಕು ನೀವು.
Thank you, thank you.
ಜೀವನದಲ್ಲಿ ಅರ್ಧಾಂಗಿ ಅಂತ ಬಂದ ಮೇಲೆ ಜೀವನದಲ್ಲಿ ಎಲ್ಲನೂ ಸಮಪಾಲು ಹೌದು. ಬಟ್ ಇಲ್ಲಿ ಈ ಒಂದು ಸಿನಿಮಾದಲ್ಲಿ ನಾನು ಕೆಲಸ ಮಾಡುವಾಗಲೂ ನನಗೆ ಜೊತೆಲಿ ನಿಂತು ಸಪೋರ್ಟ್ ಮಾಡಿದ ಆಕೆ ಇವತ್ತು ಎಲ್ಲಿ ತನಕ ಅಂದ್ರೆ ಶೆಟ್ರನ್ನ ಕರೆಸೋ ಫೋನ್ ಮಾಡಿ ಕರೆಯೋದ್ರಿಂದ ಹಿಡಿದು ಅವ್ರಿಗೆ ಈ ಗಿಫ್ಟು ಜೊತೆಗೆ ಇನ್ನೊಂದು ಗಿಫ್ಟ್ ಸೆಲೆಕ್ಟ್ ಮಾಡಿದ್ದು ಅವರೇ. ಯಾಕಂದ್ರೆ ಅಷ್ಟು ಅಷ್ಟು ಗೌರವ ಪ್ರೀತಿ ನಮ್ಮಿಬ್ರಿಗೂ ನಿಮ್ಗೆ ಕಂಡ್ರೆ. ಆ್ಯಂಡ್ ಇದು ಹೆಂಡತಿ ನನ್ನ ಶಕ್ತಿ ಆ್ಯಕ್ಚುಲಿ, ಹೆಂಡತಿ ಅನ್ನೋಕ್ಕಿಂತ. Thank you, love you, love you for being you.